ಗದಗ ಜಿಲ್ಲೆಯ ಡಿಸಿ ಮಿಲ್ ನಿವಾಸಿ ದಶರಥ ಬಳ್ಳಾರಿಯ ಮೇಲೆ ಬಡ್ಡಿ ದಂಧೆಕೋರರ ಅಟ್ಟಹಾಸ ಮಿತಿ ಮೀರಿದೆ. 1 ಲಕ್ಷ ಸಾಲಕ್ಕಾಗಿ ರೌಡಿ ಶೀಟರ್ ಡಿಸ್ಕವರಿ ಮಂಜು, ಮಂಜುನಾಥ್ ಹಂಸನೂರು, ಮಹೇಶ್ ಹಂಸನೂರು, ಹನುಮಂತ ಎಂಬುವವರು ಆತನನ್ನು ಬೆತ್ತಲೆ ರೀತಿಯಲ್ಲಿ ಕರೆದುಕೊಂಡು ಹೋಗಿ ಕೋಣೆಯಲ್ಲಿ ಸತತ 6 ಗಂಟೆಗಳ ಕಾಲ ಹಲ್ಲೆ ಮಾಡಿದ್ದಾರೆ. ಕೇಬಲ್ ವೈಯರ್ ಬೆಲ್ಟ್ ಬಳಸಿ ಬೆನ್ನು ಹಾಗೂ ಕಾಲಿಗೆ ಥಳಿಸಿರುವ ದುಷ್ಕರ್ಮಿಗಳು ಬಾಯಿಗೆ ಬಟ್ಟಿ ತುರುಕಿ ನರಳಾಡುವಂತೆಯೇ ಥಳಿಸಿದ್ದಾರೆ. ತೀವ್ರವಾಗಿ ಗಾಯಗೊಂಡ ದಶರಥ್ ಖಾಸಗಿ ಆಸ್ಪತ್ರೆಗೆ ಸೇರಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಆಯ್ತು ಸರ್, 8 ಗಂಟೆ ಇದು 7:30ಗೆ ಮನೆ ಬಿಟ್ಟು ಸರ್.
ಯಾರ್ಯಾರು ಬಂದರು, ಏನೇನಾಯ್ತು? ಹಾಂ.
7:30ಗೆ ಮನೆ ಬಿಟ್ಟಾಗ ಅಲ್ಲಿ ಶಾಪುರ ಬಂತು ಸರ್.
ಹ್ಞೂ.
ಶಾಪುರ ಬಿಟ್ಟಾಗ ನನ್ನ ಫ್ರೆಂಡು ನಾನು ಕುಂತಿದ್ವಿ ರೀ.
ಹ್ಞೂ.
ಹಾಂ, ಸಂಜೆಗೆ ರೀ, 8 ಗಂಟೆಗೆ ರೀ. 8 ಗಂಟೆಗೆ ಕುಂತಾಗ ಮತ್ತು ನಮ್ಮ ಅಳಿಯನೂ ಬಂದ. ಅಲ್ಲೇ ಬಂದು ಗಾರ್ಡನ್ನಾಗ ಕುಂತಿದ್ರಿ. ಗಾರ್ಡನ್ದಾಗ ಕುಂತಾಗ ಅವ್ರಿಗೆ ಯಾರು ಏನು ಕಳ್ಸಿ ಏನು ಕಳ್ಸ್ಯಾರ ಕಳ್ಸ್ಯಾರ.
ಹ್ಞೂ.
ಅವ ಅಲ್ಲೇ ಬಂದು ನಿಂತಾನ, ಗುರ್ತಿಲ್ಲಾರ್ದಂಗೆ ನಿಂತಾನೊಬ್ಬ.
ಹ್ಞೂ.
ಮತ್ತು ಅವ ಏನು ಮಾಡಿದ, ಅವ್ರಿಗೆ ಇನ್ನೂ ಧೈರ್ಯ ಮಂಜನ್ ಯಾರು ಒಬ್ರು ಹಸ್ನೂರು ಮಂಜನ್ಗೆ ಮತ್ತು ಅವ ಅಲ್ಲಿ ಯಾರು ಡಿಸ್ವರ್ ಮಂಜುಗೆ ಫೋನ್ ಹಚ್ಚಿ ಕರ್ಸಿದ್ರು ಅಲ್ಲಿ ಗಾರ್ಡನ್ ಕಡೆ.
ಹ್ಞೂ.
ಕರೆಸ್ಬಿಟ್ರೆ ಅವರು ಬೈಕ್ ತೊಗೊಂಬಂದ್ರು. ಬೈಕ್ ತೊಗೊಂಬಂದು ಬಾ ಇಲ್ಲೇ ನಾ ಹತ್ತಂಗಿಲ್ಲ ಅಂತಂದ್ರು ಗಾಡಿ, ಇಲ್ಲೇ ಹೋಗಿ ಬರಂಬ ಅಂದ್ರೆ. ನಾ ಹತ್ತಂಗಿಲ್ಲ, ಎದ್ರ ಸಂಬಂಧ ಬಂದು ಮಂಜಾನ ಫೋನ್ ಹಚ್ಚಿ ನಾ ಮಾತಾಡ್ತೀನಿ ಅಂತಂದೆ. ಏ ಅಣ್ಣನ ಮಾತಾಡ್ತಾನೆ ನೋಡು ಅಂತಂದ.
ಹ್ಞೂ.
ಮತ್ತು ಹತ್ತಿದೆ.
ಹ್ಞೂ.
ಹತ್ತು ಕೂಡ್ಲೆ ಅವ್ರು ಏನಂದ್ರು, ರೊಕ್ಕದ ಮಾತಾಡೋದೈತಿ ಬಾ ಅಂತೇಳಿ ಅಂದರು. ಅಂದ ಕೂಡಲೇ ನನ್ನ ಸೀದಾ ಕರ್ಕೊಂಡು ಹೋಗಿ ಇಲ್ಲಿ ನಮ್ಮ ಮನೆ ಕಡೆ ಕರ್ಕೊಂಬರಕ್ರಿ, ಇಲ್ಲ ಅಲ್ಲಿ ಎಲ್ಲರ ಆಫೀಸ್ ಕರ್ಕೊಂಡೋಗಿ ಮಾತಾಡ್ಬೇಕಿತ್ತು ಅವರು.
ಹ್ಞೂ.
ಅವ್ರು ಸೀದಾ ಲಾಜ್ ಕರ್ಕೊಂಡು ಹೋದ್ರು, ಶಾನ್ಬಾಗ್ ಲಾಜ್ ಹುಬ್ಳಿ ರೋಡ್ನ್ಯಾಗ.
ಯಾವ್ದು? ಹ್ಞೂ. ಹ್ಞೂ.
ಅಲ್ಲಿ ಕರ್ಕೊಂಡು ಹೋಗಿ ಕೂಡ್ಲೆ ಅಲ್ಲಿ ಧಮ್ಕಿ ಹಾಕೋದು ಕೂಡ್ಲೆ ಅವರು ರೂಮ್ ಕೊಳ್ಳಿಲ್ಲ.
ಹ್ಞೂ.
ರೂಮ್ ಕೊಳ್ಳಿಲ್ಲ ಕೂಡ್ಲೆ ಇವ ಮತ್ತೆ ಹಸು ಮಂಜಾನ ಇವ್ನು ಫೋನ್ ಹಚ್ಚಿ ಏನು ಮಾತ್ರ ಗುರ್ತಿಲ್ಲ ರೀ.
ಹ್ಞೂ.
ಅವ ಏನು ಮಾಡ್ತಾ ಇಲ್ಲೇ ಕರ್ಕೊಂಡು ಹೋಗ್ತೀನಿ ಬಾ ಅಂತೇಳಿ, ಮುನ್ಸಿಪಲ್ಗೆ ಹೋಗೋಣ ಬಾ ಅಂತೇಳಿ ಏನು ಮಾಡಿದ್ರಿ, ಸೀದಾ ಸೆಂಟ್ರಲ್ ಕರ್ಕೊಂಡು ಹೋಗಿ ನಾನು.
ಹ್ಞೂ. ಹ್ಞೂ.
ರಾತ್ರಿ 9:30 ಆಯ್ತು ರೀ.
ಹ್ಞೂ.
9:30 ಆದ ಕೂಡಲೇ ಮನ್ಯಾಗ ಹಾಕಿ ಅವ್ರು ಏನು ಮಾಡಿದ್ರು, ಇಲ್ಲೇ ಕುಂದ್ರ ಬಾ, ಅಣ್ಣ ಬರ್ತಾನೆ, ಈಗ ಬರ್ತಾನೆ, ಆಗ ಬರ್ತಾನೆ ಅಂತೇಳಿ. ಅಷ್ಟರೊಳಗೆ ಇವ ಯಾರು ಮಹೇಶ ಫೋನ್ ಹಚ್ಚಿದ. ಏ ನಿಮ್ಗೆ ಎಣ್ಣೆ ಏನು ತರಬೇಕು ಏನಿಲ್ಲ ಅಂತೇಳಿ ಅಂದವ.
ಹ್ಞೂ.
ಅವ ಎಣ್ಣೆ ತಂದು ಕೊಟ್ರಿ. ಎಣ್ಣೆ ತಂದು ಕೊಟ್ಟು ಕೂಡ್ಲೆ ನಾನು ಕುಂದ್ರಿಸಿದ್ರು. ಏ ಮ್ಯಾಗ ಕುಂದ್ರ, ನಾನು ಕುಂದ್ರಂಗಿಲ್ಲಪ್ಪ, ನೀವು ಹೆಂಗಿದ್ರು ಒಡ್ಯಾಕೆ ರೆಡಿ ಆಗಿರಿ, ನಾ ಮ್ಯಾಗ ಕುಂದ್ರಂಗಿಲ್ಲ, ತೆಳಗೆ ಕುಂದಿರ್ತೀನಿ ಅಂತಂದ್ರಿ.
ಹ್ಞೂ. ಹ್ಞೂ.
ಅಂದ ಕೂಡ್ಲೆ ಇವ ಮಹೇಶ್ ಏನು ಮಾಡಿಬಿಟ್ರಿ, ಲಗು ಲಗು ಬೆಲ್ಟ್ ಬಿಚ್ಚಿ ಹೊಡ್ಯಾಕೆ ಚಾಲು ಮಾಡಿಬಿಟ್ಟು.
ಹ್ಞೂ.
ಆಯ್ತು ತಗೋ, ಅವ ಹೊಡ್ಯಾಕೆ ಕೂಡ್ಲೆ ಇವ ಯಾರು ರೀ ಡಿಸ್ವರ್ ಮಂಜು ಅವನು ಕೊಡ್ದಂದ್ರೆ ಅವನು ತೊಗೊಂಡು ಬೆಲ್ಟ್ ತೊಗೊಂಡು ಹೊಡೆಯೋದು ಇದು ಮಾಡ್ಕೊಂಡು ಕುಂತ್ರಿ ಅವರು.
ಹ್ಞೂ.
ಹನುಮಂತ ಬಂದ. ಹನುಮಂತ ಬಂದನು ಹಂಗೆ ಜಾಡ್ ಜಾಡ್ಸೋದು ರೊಕ್ಕದ್ದು ಏನಾಯ್ತು, ರಾತ್ರಿ 1:30ಗೆ ನಾ ಫೋನ್ ಹಚ್ಚಿ ಯಾರು ಕರ್ಸ್ಬೇಕು ರೀ, ಯಾರು ಎದ್ದು ಬರ್ತಾರೆ ರೀ, ಮನ್ಯಾಗ ಯಾರು ಬರ್ತಾರೆ, 3 ಗಂಟೆಗೆ ಫೋನ್ ಹಚ್ಚಿದ್ರೆ ಮನ್ಯಾಗ ಎದಿರ್ತಾರೆ, ನೀವು ಯಾರಿಗಾರ ಫೋನ್ ಹಚ್ಚಿ ರೊಕ್ಕ ಬೇಕು ಅಂತೇಳಿ ಇವರೆಲ್ಲರೂ ಹೊಡಕ್ಕೆ ನಿಂತ್ರಿ.
ಹ್ಞೂ. ಹ್ಞೂ. ಹಾಂ. ಹ್ಞೂ.
ಇವರು 1:30 ಮಟ್ಟ ಹೊಡೆದು ಕೊಟ್ಲೆ ಮಂಜಣ್ಣ ಬಂದ.
ಹ್ಞೂ.
ಯಾರು ರೀ ಹಸ್ನು ಮಂಜಣ್ಣ ಬಂದು ಕೊಟ್ಟವ ಕೇಬಲ್ ವೈರ್ ತೊಗೊಂಡು ಶರ್ಟ್ ಬಿಚ್ಚಿ ಬರೇ ಬತ್ತ ಮಾಡಿ ಹೊಡೆದ್ರು ಅವರು.
ಹ್ಞೂ.
ರೊಕ್ಕ ಕೊಡೋದು ಕರೆ ಇದ್ರು ಹೊಡಿತಾರೆ ಅಂದ್ರೆ ಅವು ಮುಂಜಾನೆ ಮಟ್ಟ ಟೈಮ್ ಕೊಡಂದ್ರೆ ಅಂದ್ವಿ. ಮತ್ತು ಇದಕ್ಕೂ ಇದಿಲ್ಲ ಅಂದ್ರೆ ಈಗ ನಾಳೆ ಏನೋ ಸತ್ತಿದ್ರ ನಾನು ಹೆಂಡ ಮಕ್ಕಳು ಯಾರು ನೋಡ್ಕೊಂತಿದ್ರು?
ಹ್ಞೂ. ಹ್ಞೂ. ಹ್ಞೂ.
ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದರೆ ಆರೋಪಿ ಈಗೂ ಪತ್ತೆಯಾಗಿಲ್ಲ. ಪೊಲೀಸರ ಭಯವೇ ಇಲ್ಲ, ನ್ಯಾಯ ಬೇಕು ಎಂದು ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ಗದಗ್ ಬೆಟಗೇರಿಯಲ್ಲಿ ಮೀಟರ್ ಬಡ್ಡಿ ದಂಧೆ ಮುಂದುವರೆದಿದ್ದು, ಕಾನೂನು ವ್ಯವಸ್ಥೆಯ ಸವಾಲು ಮುಂದುವರೆದಿದೆ.
ರೊಚ್ಚಿಗೆದ್ದ ಗಿರೀಶ್ನಿಂದ ಫುಲ್ ಕವರ್ ಮಿಂಟಿ ರೊಚ್ಚಿಗೆದ್ದ ಗಿರೀಶ್ ತಲ್ವಾರ್ನಿಂದ.
ಸರ್, ಆಡೆ.
ವರ್ಷನ ಈ ಕಡೆ.
ಈ ಕಡೆ.
ತಡ್ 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 ತಡ್, ಒಂದು ಒಂದು ನಿಮಿಷ ಬಸವಂತಲ್ಲ.
ತಡ್ರಿ ತಡ್ರಿ ತಡ್ರಿ, ಒಂದು ನಿಮಿಷ, ಒಂದು ನಿಮಿಷ.
ಇದು ಬೆಲ್ಟ್ ಇರ್ಬೋದು ಮೋಸ್ಟ್ಲಿ.
ಈ ಕಡೆ ನೋಡ್ರಿ ಅಣ್ಣ,
ಈ ಕಡೆ, ಈ ಕಡೆ ನೋಡಿ.
ಆ ಅಮಾನುಷ ನಾಲಾಯಕರು.
ಅಣ್ಣ, ಈ ಕಡೆ ನೋಡ್ರಿ. ಕೈ ಸ್ವಲ್ಪ ಸೀದಾ ಬಿಡ್ರಿ ಹಂಗ.
ಸ್ವಲ್ಪ ಇಲ್ಲೆಲ್ಲ
ಆ ಉದ್ದ ಚಾಚ್ರಿ, ಕೈ ಚಾಚ್ರಿ ಉದ್ದ.
ಹಾಂ.
ಹ್ಞೂ.
ಹ್ಞೂ, ಶಾನ್ಬಾಗ್ ಹೋಟೆಲಿಗೆ ಕರ್ಕೊಂಡು ಹೋದ್ರನ್ರಿ?
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಹಾಂ ಸರ್, ರೂಮ್ ಕೊಳ್ಳಾರ್ದಕ್ಕೆ ಸೀದಾ ಇಲ್ಲಿ ಬಂದು ಸೆಂಟ್ರ್ ಮೀಟ್ರ್ ಮನೆ ಕಡೆ, ಅವ್ರ ಮನೆ ಕಡೆ ಕರ್ಕೊಂಬಂದರು. ಅವ್ರ ಮನೆ ಕಡೆ ಕರ್ಕೊಂಬಂದರು. ಮೂರು ರೂಮ್ ಅದಾರ ಸರ್.
ಶಾನ್ಬಾಗ್ ಹೋಟೆಲ್ ಹತ್ರ ಬಿಟ್ಟು ಹೋದ್ರ ನಿಮ್ಗೆ? ಏನು ಅಲ್ಲಿಂದ ಕರ್ಕೊಂಬಂದ್ರು.
ಇಲ್ರಿ, ಕರ್ಕೊಂಡ ಬಂದ್ರೆ ಅಲ್ಲಿಂತ್ರ ಏನು ನನಗೆ ಎಲ್ಲಿ ಬೀಳಿಲ್ಲ ರೀ ಅವ್ರು.
ಹಾಂ
ಮೊಬೈಲ್ ಕಸ್ಕೊಂಡ್ರು,
ಕೈ ಸ್ವಲ್ಪ ಸೀದಾ ಹಿಡೀರಿ, ಸೀದಾ ಇಡ್ರಿ ಕೈ ಅಷ್ಟ.
ಹಾಂ.
ಮೊಬೈಲ್ ಕಸ್ಕೊಂಡಾರ, ಎಲ್ಲ ಕಸ್ಕೊಂಡ್ ಗಾಡಿ ಟೂ ವೀಲರ್.
ಟೂ ವೀಲರ್. ಎಷ್ಟು ಮಂದಿ ಇದ್ದರು?
ಇಬ್ಬರು ಇದ್ರು ಸರ್.
ಅಲ್ಲಿಂದ ಮುಂದೆ ಏನು ಮಾಡಿದ್ರಿ?
ಸೀದಾ ಅಲ್ಲಿ ಇದು ಕರ್ಕೊಂಬಂದ್ರು ಸರ್.
ಸ್ವಲ್ಪ ಅದ್ನ ಈ ಕಡೆ ಹೊಳ್ಸ್ರಿ ಕೈ.
ಹ್ಞೂ.
ಅವ್ರು ಕೂಡ ಅವ್ರ ಮೇಷ್ ಅನ್ನೋರು ಅವ್ರು ಕುಡಿಯಕ್ಕೆ ತಂದು ಕೊಟ್ರು.
ನೀವೇನು
ಕುಡಿಯಕ್ಕೆ ತಂದು ಕೊಟ್ಟು ಮಾತಾಡ್ಕೊಂಡು ಮಾತಾಡ್ಕೊಂತ ಹಂಗೆ ಬೆಲ್ಟ್ ಬಿಚ್ಚಿ ಹೊಡ್ಯಕ್ಕೆ ಚಾಲು ಮಾಡಿದ್ರು ಅವರು.
ಇದು ಸಂಬಂಧಪಟ್ಟ ಗಾಡಿ ನನಗೆ ಕೊಡೋದಿಲ್ಲ ಡಾಕ್ಟರ್. ಏನು ಮಾಡತ್ತಂದ್ರೆ
ಕುಡ್ಕೊಂತನ.
ಹೊಡ್ಯಕ್ಕೆ ಹಾಂ ಕುಡ್ಕೊಂತ ನೋಡ್ಕೊಂತ, ಏ ನೀನು ಕುಡಿಬೇಕು.
ಅಲ್ಲ, ನಿಮ್ಗೆ ಹೇಳ್ತೀನಿ.
ನಿಮಗೂ.